ಅಧ್ಯಕ್ಷರಿಗೆ ನಾವು ಓಟ್ ಹಾಕಿದ ತಪ್ಪಿಗೆ ಇವತ್ತು ನಮಗೆ ಭಾಳಷ್ಟು ನಿರಾಸೆ ಆಗ್ತದೆ. ಇವರು ಜನಪರ ಇಲ್ಲ, ಊರು ಪರ ಇಲ್ಲ, ಅಭಿವೃದ್ಧಿ ಪರ ಇಲ್ಲ. ಇವತ್ತು ಪ್ರೆಸ್ ಮೀಟ್ ಉದ್ದೇಶ ನಮ್ಮ ಮುನ್ಸಿಪಲ್ ಆಕ್ಟ್ ಪ್ರಕಾರ, ಮುನ್ಸಿಪಲ್ ಆಕ್ಟ್ ಫಾರ್ಟಿ ಸೆವೆನ್ ಪ್ರಕಾರ ಪ್ರತಿ ತಿಂಗಳು ಮೀಟಿಂಗ್ ಕರೆಯುವಂತಿದ್ದೆ. ಪ್ರತಿ ತಿಂಗಳು ಕರೀಲ್ಲ ಅಂದ್ರೆ ಮೂರು ತಿಂಗಳಿಗೊಮ್ಮೆ ಕರೆಯುವಂಥದ್ದೆ. ಯಾಕೆಂದ್ರೆ ಸಾಮಾನ್ಯ ಸಭೆ ಕರೆಯೋದಕ್ಕೂ ಮೂವತ್ತೊಂದು ವಾರ್ಡು ವಿಚಾರದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಹಣ ಹಂಚಿಕೆ ಆಗಿರ್ಬೋದು, ಕುಂದುಕೊರತೆಗಳಿರ್ಬೋದು, ಮಾಡೋದು ಮಾತಾಡೋದಕ್ಕೆ ಒಂದು ಸಾಮಾನ್ಯ ಸಭೆ ಕರೆಯುವಂಥದ್ದು. ಈ ಒಂಬತ್ತು ತಿಂಗಳಾದ್ರೂ ಇದುವರೆಗೂ ಸಾಮಾನ್ಯ ಸಭೆ ಕರೆದಿಲ್ಲ. ನಾವು ಮೂರು ಎರಡು ಬಾರಿ ಲೆಟ್ರ್ ಕೊಟ್ಟಿದ್ದೀರಿ, ನಾವು ನಮ್ಮ ಸದಸ್ಯರುಗಳೆಲ್ಲ ಯಾವುದೇ ಲೆಟ್ರಿಗೂ ಸ್ಪಂದನೆ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಇವರು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ. ಜನರ ಸ ಜನ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಅದೇ ರೀತಿ ಇವತ್ತು ಹದಿನೈದು ಹಣಕಾಸು ಮೂರು ಕೋಟಿ ಕೇಂದ್ರ ಸರ್ಕಾರ ಹಣ, ಅದು ಮೂರು ಕೋಟಿ ಇಪ್ಪತ್ತೇಳು ಲಕ್ಷ ಬರೋ ಬಂದಿದೆ. ಬಂದು ಏಪ್ರಿಲ್ ಬಂದಿರೋದು, ಇದುವರೆಗೂ ಯಾವ ಮೂವತ್ತೊಂದು ವಾರ್ಡ್ಗೂ ಹಂಚಿಕೆ ಆಗಿಲ್ಲ. ಇರತಕ್ಕಂಥ ನಾಲ್ಕು ತಿಂಗಳ ಅವಧಿಗೆ, ನಮ್ಮಲ್ಲಿರ್ತಕ್ಕಂಥ ನಾಲ್ಕು ತಿಂಗಳ ಅವಧಿಯಲ್ಲಿ ಎಲ್ಲ ವಾರ್ಡು ಅಭಿವೃದ್ಧಿ ಮಾಡೋಂಥ ಕೆಲಸ ಅವರಲ್ಲಿ ಅವರು ವಿಫಲರಾಗಿದ್ದಾರೆ. ಯಾಕೆಂದರೆ ಇವತ್ತು ಅಭಿವೃದ್ಧಿಯಲ್ಲಿ ವಿಫಲರಾದ ಮೇಲೆ ಮೂವತ್ತೊಂದು ವಾರ್ಡಲ್ಲಿ ಇನ್ನೇನು ಕೆಲಸ ಮಾಡೋಕ್ಕಾಗುತ್ತೆ? ಅವರು ಹಿತಾಸಕ್ತಿ ಕಾಪಾಡೋ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಏನು ನಾವು ಹಿಂದ್ಗಡೆ ಅಮೃತ್ ಟೋಲಿ ಮೂರು ಕೋಟಿ ಇತ್ತು, ಅದನ್ನು ಸಮೇತ ಇವತ್ತು ಅಭಿವೃದ್ಧಿ ಟೆಂಡರ್ ಮಾಡಿ ಅಭಿವೃದ್ಧಿ ಮಾಡೋ ಕೆಲಸ ವಿಫಲರಾಗಿದ್ದಾರೆ. ಇವತ್ತು ಆಮೇಲೆ ಡೆಲ್ಟಲ್ಲಿ ಡೆಲ್ಟಲ್ಲಿ ಸಮೇತ ಎರಡು ಲಕ್ಷ ಅರವತ್ತ ಐದು ಲಕ್ಷ ಬಂದು ಎರಡು ಕೋಟಿ ಅರವತ್ತೈದು ಲಕ್ಷ ಬಂದೆ, ಅದರಲ್ಲೂ ಸಮೇತ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷರಿಗೆ ನಾವು ಓಟ್ ಹಾಕಿದ ತಪ್ಪಿಗೆ ಇವತ್ತು ನಮಗೆ ಭಾಳಷ್ಟು ನಿರಾಸೆ ಆಗ್ತದೆ. ಇವರು ಜನಪರ ಇಲ್ಲ, ಊರು ಪರ ಇಲ್ಲ, ಅಭಿವೃದ್ಧಿ ಪರ ಇಲ್ಲ. ಸಾಮಾನ್ಯ ಸಭೆ ಕರೀಲಿಲ್ಲ ಅಂದರೆ, ಎಂಟು ದಿವಸದಲ್ಲಿ ಕ ಸಾಮಾನ್ಯ ಸಭೆ ಕರೀಲಿಲ್ಲ ಅಂದರೆ ನಗರಸಭೆಗೆ ನೇರವಾಗಿ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತಾರೆ. ಯಾಕಂದರೆ ನಾವು ಆ ಪ್ರತಿನಿಧಿಗಳಾಗಿರೋದು ಜನಗಳಿಗೆ ಸಮಸ್ಯೆನ ಆಲಿಸೋದಕ್ಕೆ, ಕೆಲಸ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ. ಈ ನಿಟ್ಟಿನಲ್ಲಿ ನಾವು ವಿಫಲರಾದ ಮೇಲೆ ನಾವೇನಕ್ಕೆ ಇರಬೇಕು ಪ್ರತಿನಿಧಿಗಳೇ? ಆ ನಿಟ್ಟಿನಲ್ಲಿ ಎಂಟು ದಿನಗಳೊಳಗಡೆ ಅವರು ಸಾಮಾನ್ಯ ಸಭೆ ಕರೀಲಿಲ್ಲ ಅಂದರೆ ಮುತ್ತಿಗೆ ಹಾಕುವಂಥ ಕೆಲಸ ಆಗುತ್ತೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.